ಇನ್ನು ತೆಲಂಗಾಣದಲ್ಲಿ ಜಲಾಶಯದ ಗೇಟ್ ಓಪನ್ ಮಾಡಿದ ಪರಿಣಾಮ ಐವತ್ತು ಮಂದಿ ಅಪಾಯಕ್ಕೆ ಸಿಕ್ಕಾಕೊಂಡಿದ್ರು. ಹಿಮಾಚಲ ಪ್ರದೇಶದಲ್ಲೂ ವೃದ್ಧ ದಂಪತಿ ನೀರಿನಲ್ಲಿ ಸಿಕ್ಕಾಕೊಂಡು ವಿಲವಿಲ ಒದ್ದಾಡಿದ್ರು. ಹಾಗೆ ಈ ನಮ್ಮ ರಾಜ್ಯದಲ್ಲೂ ಕೂಡ ಪ್ರವಾಹ ಪರಿಸ್ಥಿತಿಗೆ ಜನ ತತ್ತರಿಸಿ ಹೋಗಿದ್ದಾರೆ. ಬೇರೆ ಬೇರೆ ರಾಜ್ಯಗಳು, ನಮ್ಮ ರಾಜ್ಯದ ಇತರ ಭಾಗದಲ್ಲಿ ಏನೇನು ಅನಾಹುತಗಳಾಗಿದೆ ಬನ್ನಿ ರಿಪೋರ್ಟ್ ನೋಡ್ಕೊಂಬೋಣ. ಜಲಾಶಯವೊಂದು ಮೈ ತುಂಬಿ ನಿಂತಿದೆ. ಮಳೆರಾಯನ ಅಬ್ಬರಕ್ಕೆ ತುಂಬಿ ತುಳುಕ್ತಾ ಇರೋ ಡ್ಯಾಂನ ಗೇಟ್ ಓಪನ್ ಮಾಡ್ತಾ ಇದ್ದ ಹಾಗೆ ಅದೇನಾಗಿದೆ ಅಂತ ತೋರಿಸ್ತೀವಿ ನೋಡಿ. ತೆಲಂಗಾಣದ Narayanapuram ಹಾಗೂ ಅಶ್ವರಾವ್ಪೇಟೆಯಲ್ಲಿನ ಭೀಕರ ದೃಶ್ಯ ಇದು. ಅಶ್ವರಾವ್ಪೇಟೆ ವ್ಯಾಪ್ತಿಯ ಪೆದ್ದುವಾಗು ಜಲಾಶಯದ ಬಾಗಿಲು ತೆರಿತಾ ಇದ್ದ ಹಾಗೆ ಪ್ರವಾಹ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಪ್ರಾಣ ಉಳಿಸ್ಕೊಳ್ಳೋದಕ್ಕೆ ಐವತ್ತು ಮಂದಿ ಮರ, ದೇವಸ್ಥಾನ ಹಾಗೆ ಮನೆ ಏರಿ ಪರದಾಡಿದ್ದಾರೆ. ಎರಡು ಹೆಲಿಕಾಪ್ಟರ್ ಮೂಲಕ ಇಲ್ಲಿನ ಜನರನ್ನ ರಕ್ಷಿಸೋ ಕೆಲಸ ಮಾಡಲಾಯಿತು. ನೀರಿನ ಮಧ್ಯೆ ಸಿಲುಕಿದ ವೃದ್ಧ ಅಂಗವಿಕಲ ದಂಪತಿ. ಇದ್ಯಾವುದೋ ನದಿ ಅಥವಾ ನಾಲೆಯಲ್ಲ, ಮಳೆ ರಭಸಕ್ಕೆ ಹಿಮಾಚಲ ಪ್ರದೇಶದ ಶಿಮ್ಲಾದಲ್ಲಿ ಸೃಷ್ಟಿಯಾದ ಅವಾಂತರ. ಭಯಾನಕ ಏನಂದ್ರೆ ಆಟೋದಲ್ಲಿ ಹೋಗ್ತಾ ಇದ್ದ ವೃದ್ಧ ದಂಪತಿ ನೀರಿನಲ್ಲಿ ಸಿಕ್ಕಾಕೊಂಡಿದ್ರು. ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಾ ಇದ್ದಾಗ ದಂಪತಿ ರಕ್ಷಣೆ ಮಾಡಲಾಗಿದೆ. ಮಲಪ್ರಭಾ ಅಬ್ಬರದ ನಡುವೆ ಜಮೀನಿಗೆ ಹೋಗಲು ಸರ್ಕಸ್. ಇಲ್ಲಿ ನೋಡಿ, ಮಲಪ್ರಭಾ ನದಿ ಅಬ್ಬರದಿಂದ ನುಗ್ತಾ ಇದ್ರೆ ಅದನ್ನ ಈಜಿಕೊಂಡೇ ಜಮೀನಿನತ್ತ ಹೋಗೋದನ್ನ. ಬೆಳಗಾವಿ ಜಿಲ್ಲೆ ಕಿತ್ತೂರಿನ ಹುಣಶಿಕಟ್ಟೆ ಗ್ರಾಮದ ರೈತರಿವರು ನದಿಯಲ್ಲಿ ಈಜಿಕೊಂಡೇ ಜಮೀನಿಗೆ ಹೋಗುವ ಸ್ಥಿತಿ ತಲೆದೋರಿದೆ. ಎಮ್ಮೆಗಳೊಟ್ಟಿಗೆ ಈಜಿಕೊಂಡೇ ನದಿ ದಾಟ್ತಿದ್ದಾರೆ. ಇನ್ನು ಮೈಸೂರಿನ ಪಿರಿಯಾಪಟ್ಟಣದ ಗಿರಗೂರಿನಲ್ಲಿ ಕಾವೇರಿ ಅಬ್ಬರಕ್ಕೆ ಶುಂಠಿ ಜಮೀನು ಮುಳುಗಿದೆ. ನಂಜನಗೂಡಿನಲ್ಲಿ ಕಪಿಲಾ ಪ್ರವಾಹದಿಂದ ರೈತರು ದಿಕ್ಕೆಟ್ಟಿದ್ದಾರೆ. ಸುತ್ತೂರಿನ ಅಕ್ಕಪಕ್ಕ ಜಮೀನುಗಳಿಗೆ ನೀರು ನುಗ್ಗಿದ್ದು ರಾಗಿ, ಅಲಸಂದೆ, ನೆಲಗಡಲೆ ನಾಶವಾಗಿದೆ. ಚಿಕ್ಕಮಗಳೂರಿನಲ್ಲಿ ನಿರಂತರ ಮಳೆಗೆ ಅಡಿಕೆ, ಬಾಳೆ ಬೆಳೆ ನಾಶವಾಗಿದೆ. ನಾಲ್ಕು ದಿನದಿಂದ ಸುರಿದ ಮಳೆಗೆ ಜಿಲ್ಲೆಯಲ್ಲಿ ನೂರ ಎಂಬತ್ತಕ್ಕೂ ಹೆಚ್ಚು ಮನೆಗಳಿಗೆ ಹಾನಿಯಾಗಿದೆ.
ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಎಡೆ ಬಿಡದೆ ವರುಣ ತನ್ನ ಆರ್ಭಟವನ್ನ ಮುಂದುವರಿಸಿರುವಂಥದ್ದು. ಏನು ಘಟ್ಟ ಪ್ರದೇಶದ ಸಾಲಿನಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಇದರಿಂದಾಗಿ ಭದ್ರಾ ನದಿಯಲ್ಲಿ ಒಳಹರಿವಿನಲ್ಲಿ ಅಪಾರ ಪ್ರಮಾಣದಲ್ಲಿ ಹೆಚ್ಚಳ ಆಗಿರುವಂಥದ್ದು. ನಾವಿವಾಗ ಎನ್ ಆರ್ ಪುರ ತಾಲೂಕಿನ ಬಾಳೆಹೊನ್ನೂರು ಸಮೀಪದಲ್ಲಿರುವಂತಹ ಭದ್ರಾ ನದಿಯ ಸೇತುವೆ ಮೇಲಿದ್ದೇವೆ. ಇಲ್ಲಿ ಭದ್ರಾ ನದಿ ತನ್ನ ಆರ್ಭಟವನ್ನ ಮುಂದುವರಿಸಿರುವಂಥದ್ದು. ಸರಿಸುಮಾರು ಸಾಕಷ್ಟು ಪ್ರಮಾಣದಲ್ಲಿ ಒಳಹರಿವು ಕೂಡ ಹೆಚ್ಚಾಗಿರುವಂಥದ್ದು. ನದಿ ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇದೆ. ಪ್ರಮುಖವಾಗಿ ಮೂರು ದಿವಸದಿಂದ ಘಟ್ಟ ಪ್ರದೇಶದಲ್ಲಿ ಏನು ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಇದರಿಂದಾಗಿ ಅಪಾರ ಪ್ರಮಾಣದ ನೀರು ಭದ್ರಾ ನದಿಗೆ ಬರ್ತಾ ಇರುವಂಥದ್ದು.
ಹೇಮಾವತಿ ನದಿ ಪ್ರವಾಹಕ್ಕೆ ಹಾಸನದಲ್ಲಿ ನದಿ ಪಾತ್ರದ ನೂರಾರು ಎಕರೆ ಭತ್ತದ ಗದ್ದೆಗಳು ಮುಳುಗೋಗಿದೆ. ನೇತ್ರಾವತಿಯ ನದಿಯ ಪ್ರತಾಪದಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಪಾಣೆಮಂಗಳೂರು, ನಂದಾವರ ಭಾಗದಲ್ಲಿ ಕೃಷಿ ಜಮೀನು, ಅಡಿಕೆ ತೋಟಗಳೆಲ್ಲ ಮುಚ್ಚಿ ಹೋಗಿವೆ. ಮಳೆ ಅಬ್ಬರದಿಂದ ಕುಂದಾನಗರಿ ತತ್ತರಗೊಂಡಿದೆ. ಅದರಲ್ಲೂ ಬೆಳಗಾವಿಯ ಹೊರವಲಯದಲ್ಲಿನ ಬಳ್ಳಾರಿ ನಾಲಾ ನೀರಿನಿಂದ ಸಾವಿರಾರು ಹೆಕ್ಟೇರ್ ಪ್ರದೇಶ ಜಲಾವೃತಗೊಂಡಿದೆ. ಹೊರವಲಯದಲ್ಲಿನ ಮನೆಗಳಿಗೆ ಪ್ರವಾಹದ ಭೀತಿ ಶುರುವಾಗಿದೆ. ಖಾನಾಪುರ ಬಳಿಯ ಹಾಲಾತ್ರಿ ಹಳ್ಳದಲ್ಲಿ ನೀರು ಹೆಚ್ಚಾಗಿದ್ದು ಬ್ರಿಡ್ಜ್ ಮುಳುಗಿದೆ. ಇದರಿಂದ ಇಪ್ಪತ್ತೈದಕ್ಕೂ ಹೆಚ್ಚಿನ ಗ್ರಾಮಗಳ ಸಂಪರ್ಕ ಕಡಿತಗೊಂಡಿದೆ. ಸಾತ್ನಳ್ಳಿ ಬಳಿ ಮಕ್ಕಳು ಹಳ್ಳ ದಾಟುವಾಗಲೇ ನೀರಿನ ಪ್ರಮಾಣ ಹೆಚ್ಚಾಯಿತು. ಕೂಡ್ಲೆ ಮಕ್ಕಳನ್ನ ಹೊತ್ತಿಕೊಂಡು ಗ್ರಾಮಸ್ಥರು ಓಡಿ ಹೋದ್ರು.
आहेत. जरा याच्याकडे लक्ष द्यावे ही नम्र विनंती आहे.
ತುಂಗಭದ್ರಾ ನದಿಯೊಡಲು ತುಂಬಿ ತುಳುಕ್ತಾ ಇದೆ. ದಾವಣಗೆರೆಯ ಹರಿಹರ, ಹೊನ್ನಾಳಿಯಲ್ಲಿ ನದಿ ತೀರದ ಕೆಲವರನ್ನ ಸ್ಥಳಾಂತರಿಸಲಾಗಿದೆ. ನೀರಿನ ಮಟ್ಟ ಹತ್ತು ಮೀಟರ್ಗೆ ಹೆಚ್ಚಿದ್ದು ನದಿಗೆ ಇಳಿಯದಂತೆ ಸೂಚನೆ ನೀಡಲಾಗಿದೆ. ಮಳೆ ಅಬ್ಬರದಿಂದಾಗಿ ನಿಪ್ಪಾಣಿಯಲ್ಲಿ ವೇದಗಂಗಾ ನದಿ ಉಕ್ಕಿ ಹರಿತಾ ಇದೆ. ಇದರಿಂದ ಜತ್ರಾಟ ಬಿಯುಷಿ ಸೇತುವೆ ಜಲಾವೃತಗೊಂಡಿದೆ. ಎರಡು ಬದಿಯಲ್ಲೂ ಬ್ಯಾರಿಕೇಡ್ ಹಾಕಿದ್ದು ಸಂಚಾರವನ್ನ ನಿರ್ಬಂಧಿಸಲಾಗಿದೆ. ರಾಜ್ಯದಲ್ಲಿನ ಮಳೆ ಹಾನಿ, ರಸ್ತೆ ದುರಸ್ತಿ, ಭೂಕುಸಿತಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಮಹತ್ವದ ಸಭೆ ನಡೆಯಿತು. ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ನೇತೃತ್ವದಲ್ಲಿ ಹತ್ತು ಜಿಲ್ಲೆಯ ಡಿಸಿ, ಎಸ್ಪಿ ಹಾಗೂ ಪಿಡಿಒಗಳ ಜೊತೆ ವಿಡಿಯೋ ಕಾನ್ಫರೆನ್ಸ್ ನಡೆಸಲಾಯಿತು.
ಸುಮಾರು ಒಂದು ಹತ್ತು ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ಅಧಿಕ ಮಳೆ ಆಗಿದೆ, ಆ ಎಲ್ಲ ಜಿಲ್ಲಾಧಿಕಾರಿಗಳು, ಸಿ ಇ ಒ ಮತ್ತು ಎಸ್ ಪಿ ಅವರ ಜೊತೆಗೆ ಸಭೆ ಮಾಡಿದ್ದೇನೆ.
ಇದೇ ಸಭೆಯಲ್ಲಿ ಮಳೆ ಸಂಬಂಧಿತ ಸಮಸ್ಯೆಗಳ ಬಗ್ಗೆ ಕಾಳಜಿ ವಹಿಸುವಂತೆ ಸಚಿವ ಕೃಷ್ಣ ಬೈರೇಗೌಡ ಸೂಚನೆ ಕೊಟ್ಟಿದ್ದಾರೆ. ಎಷ್ಟೇ ಕಷ್ಟವಾದರೂ ಘಟನಾ ಸ್ಥಳದಲ್ಲಿದ್ದುಕೊಂಡೇ ಸಮಸ್ಯೆ ಬಗೆಹರಿಸುವಂತೆ ಖಡಕ್ ಎಚ್ಚರಿಕೆಯನ್ನು ನೀಡಿದ್ದಾರೆ. Bureau report, T V nine.